ಹೊಳಿ ಹುಣ್ಣಿಮೆಯ ಐದನೇ ದಿನಕ್ಕೆ ಬಣ್ಣದಾಟ ಆಡುವ ಶಹಾಪುರ ಪ್ರದೇಶದ ಎಂಇಎಸ್ನಿಂದ ಪರಿಸರ ಸ್ನೇಹಿ ಪರಸ್ಪರ ಹೂ ಹಾಕುವ ಮೂಲಕ ಎಂಇಎಸ್ ಮುಖಂಡ ಶುಭಂ ಸ್ಥಳಕ್ಕೆ ಚಾಲನೆಯನ್ನ ನೀಡಿದ್ರು ಬಣ್ಣದ ನೀರು ಹಾಕುವುದರಿಂದ ಚರ್ಮಕ್ಕೆ ಹಾನಿಯಾಗತ್ತೆ ಬಣ್ಣರಹಿತ ಆಟವಾಡಿ ಎಲ್ಲರೂ ಸಹಕಾರ ನೀಡಬೇಕು ಎಂದು ಸಳಕೆ ಕಾರ್ಯ ನೀಡಿದ್ರು स्पष्ट केला त्याचबरोबर नेत्याची काकांनी मग अशी या कार्यक्रमाचा प्रस्तावित करताना सांगितलं की राजस्थानमध्ये अशा प्रकारची होळी खेळत असताना त्यांनी पाहिली आणि हा उपक्रम बेळगाव चालू केला मित्रांनो या गोष्टीचं गांभीर्य प्रत्येकानं लक्षात घेतलं पाहिजे राजस्थानमध्ये अशा पद्धतीची होळी का खेळली जावी कारण राजस्थानच्या लोकांना खऱ्या अर्थानं पाण्याचं महत्व माहिती आहे पाण्याची कमतरता त्या ठिकाणी राजस्थानसारख्या ठिकाणी असते आणि त्याचमुळं पाणी वाया न घालवता ನಗರದಲ್ಲಿ ಹೋಳಿ ಹಬ್ಬವು ವಿಶಿಷ್ಟವಾಗಿದ್ದು ಭೌಗೋಳಿಕ ವ್ಯತ್ಯಾಸದಿಂದಾಗಿ ಹೋಳಿಯ ಮಾರನೇ ದಿನ ನಗರದಲ್ಲಿ ಹಬ್ಬದ ಆಚರಣೆ ಮಾಡಿದ್ರೆ ಶಹಾಪುರ ಒಡಗಾಂವ್ ಅನುಗೋಳ ಹಾಗೂ ಪ್ರದೇಶಗಳಲ್ಲಿ ಐದನೆಯ ದಿನ ರಂಗಪಂಚಮಿಯಂದು ಬಣ್ಣದಾಟ ಆಡುವುದು ಸಾಂಪ್ರದಾಯಿಕವಾಗಿದೆ ಅದರಿಂದ ಕೆಲ ಕಡೆಗಳಲ್ಲಿ ಯುವಕ ಯುವತಿಯರು ಬಣ್ಣದಲ್ಲಿ ಮಿಂದಿದ್ರು ವಿನೋದ್ ಕೋಲ್ಕರ್ ಕೆಎಂಎಂ ಕನ್ನಡ ನ್ಯೂಸ್ ಬೆಳಗಾವಿ